ಶ್ರೀಯುತ ಪ್ರಸನ್ನ ಕುಮಾರ್ ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮಾಜಿ ಮಹಾಪೌರರು ಹಾಗೂ ಹಾಲಿ ಸದಸ್ಯರಾದಂಥ ಶ್ರೀಯುತ ಶಿವಾನಂದ, ಜಿಲ್ಲಾ ಸಹ ವಕ್ತಾರರು, ಮಹಾನಗರ ಪಾಲಿಕೆ.
ಆತ್ಮೀಯ ಪತ್ರಿಕಾ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರೇ,
ಮಾಡಿಲ್ಲ ಅಲ್ವಾ?
ಜೆರಾಕ್ಸ್ ಜೆರಾಕ್ಸು Davanagere ನಗರದ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಜನ ಸಾರ್ವಜನಿಕರು ತಮ್ಮ ಆಸ್ತಿ ತೆರಿಗೆಯನ್ನ ಕಟ್ಟೋದಕ್ಕೆ ಮಹಾನಗರ ಪಾಲಿಕೆಗೆ ಹೋದಂಥ ಸಂದರ್ಭದಲ್ಲಿ ಇವತ್ತು ಒಂದು ರೀತಿಯ ಸಾರ್ವಜನಿಕರಿಗೆ ಶಾಕ್ ಕೊಟ್ಟಂತಾಗಿದೆ, ತೆರಿಗೆಯ ಶಾಕ್. ಇದಕ್ಕೆ ನೇರ ಕಾರಣ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವಂತಹ ಕಾಂಗ್ರೆಸ್. ಇಂಥ ಬರಗಾಲದಲ್ಲೂ ಕೂಡ ನಾಗರಿಕರಿಗೆ ತೆರಿಗೆಯ ಹೊರೆಯನ್ನ ಮತ್ತು ತೆರಿಗೆಯ ಹೊರೆಯ ಗ್ಯಾರಂಟಿಯನ್ನ ನೀಡಿರುವಂತದ್ದು ಕಾಂಗ್ರೆಸ್ನ ಕಾಂಗ್ರೆಸ್ಗೆ ಸಲ್ಲಿಸುತ್ತೆ, ಆಡಳಿತ ನಡೆಸುವಂತ ಕಾಂಗ್ರೆಸ್ಗೆ ಸಲ್ಲುತ್ತೆ. ಕಾಂಗ್ರೆಸ್ನ ರಾಜ್ಯ ಸರ್ಕಾರ ಹಣ, ಸಾರ್ವಜನಿಕರ ಹಣವನ್ನ ಪೋಲು ಮಾಡಿ ಅವರ ಖಜಾನೆ ಖಾಲಿ ಮಾಡಿಕೊಂಡಿದ್ದಲ್ಲದೆ ಆ ಖಜಾನೆಯನ್ನ ತುಂಬಿಸೋದಕ್ಕೋಸ್ಕರ ಸಾರ್ವಜನಿಕರ ಆಸ್ತಿಯ ಮೇಲಿನ ಮಾರ್ಗಸೂಚಿ ಮೌಲ್ಯವನ್ನ, ಖಾಲಿ ನಿವೇಶನ ಇರ್ಬೋದು, ಕಟ್ಟಡಗಳಿರ್ಬೋದು, ಜಮೀನುಗಳಿರ್ಬೋದು, ಪುರಸಭೆ, ನಗರಸಭೆ ಮತ್ತು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಆಸ್ತಿಗಳ ಮಾರ್ಗಸೂಚಿ ಮೌಲ್ಯವನ್ನ ಹೆಚ್ಚಳ ಮಾಡಿದೆ. ಎಷ್ಟು ಮಾಡಿದೆ ಅಂತ ಅಂದ್ರೆ ಬಹುತೇಕ ಆಸ್ತಿಗಳಿಗೆ ಐವತ್ತು ಪರ್ಸೆಂಟ್ ಅಷ್ಟು ಮೌಲ್ಯ ಜಾಸ್ತಿ ಆಗಿದೆ. ಕೆಲವು ಏರಿಯಾಗಳಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಆಲ್ಮೋಸ್ಟ್ ದುಪ್ಪಟ್ಟನ್ನ ಮಾರ್ಗಸೂಚಿ ಬೆಲೆ ಬೆಲೆಯನ್ನ ಏರಿಕೆ ಮಾಡಿದೆ. ಉದಾಹರಣೆಗೆ ನಾವು ತೆಗೆದುಕೊಳ್ಳೋದಾದ್ರೆ M C C A block ನಲ್ಲಿ ಹನ್ನೆರಡು ಸಾವಿರ, ಈ ಹಿಂದೆ ಹನ್ನೆರಡು ಸಾವಿರ ಇದ್ದಂತ ಮಾರ್ಗಸೂಚಿ ಬೆಲೆಯನ್ನ ಇಪ್ಪತ್ತು ಸಾವಿರಕ್ಕೆ ಏರಿಕೆ ಮಾಡಿದೆ. ಅದೇ ರೀತಿ Vidyanagar main road Anjaneya temple ರಸ್ತೆಯನ್ನ ಹತ್ತು ಸಾವಿರ ಇದ್ದಂಥದ್ದು ಇಪ್ಪತ್ತು ಸಾವಿರಕ್ಕೆ ಏರಿಕೆಯಾಗಿದೆ. P J extension eight main ಹದಿನೇಳು ಸಾವಿರ ಇದ್ದಂತ.